Hi hello friends, good morning ಎಲ್ಲರಿಗೂ. Avishkara ಕ್ಕೆ ಸ್ವಾಗತ. ಇವತ್ತಿನ ಬೆಳಗಿನ ತಿಂಡಿಗೆ ಸಜ್ಜೆ ಹಿಟ್ಟು ಬಳಸಿ ಮಸಾಲೆಗಳು ತರಕಾರಿಗಳು ಎಲ್ಲ ಸೇರಿಸಿ ಒಂದು ಒಳ್ಳೆ ರುಚಿ ರುಚಿಯಾದ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಸಜ್ಜೆ ರೊಟ್ಟಿಗೆ ಮೊದಲಿಗೆ ಸಜ್ಜೆ ಹಿಟ್ಟು ತೊಗೊಂಡಿದ್ದೀನಿ. ಇದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಅಂಗಡಿಗಳಲ್ಲಿ ರೆಡಿ ಹಿಟ್ಟೇ ಸಿಗುತ್ತೆ. ರೆಡಿ ಹಿಟ್ಟು ಸಿಗಲಿಲ್ಲ ಅಂದರೆ ಸಜ್ಜೆ ತಂದು ಮಿಲ್ ಮಾಡಿಸ್ಕೊಳ್ಳಬಹುದು. ರೆಡಿ ಹಿಟ್ಟು ಕೂಡ ಕ್ಲೀನಾಗಿ ಚೆನ್ನಾಗಿರುತ್ತೆ. ಮತ್ತು ಕಡಲೆ ಹಿಟ್ಟು ಸ್ವಲ್ಪ, ಒಂದು ಕಾಲು ಬಟ್ಲಷ್ಟು ಕಡಲೆ ಹಿಟ್ಟು ಹಾಕ್ತೀನಿ. ಸಜ್ಜೆ ಹಿಟ್ಟು ಸ್ವಲ್ಪ ಮೃದುವಾಗಿರುತ್ತೆ ತುಂಬ, ಹಾಗಾಗಿ ಹಿಡ್ಕೊಳ್ಳೋದಕ್ಕೆ ಕಡಲೆ ಹಿಟ್ಟು ಒಂಚೂರು ಬೇಕಾಗುತ್ತೆ ಬೈಂಡಿಂಗ್ ಪರ್ಪಸ್ಗೆ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಜೀರಿಗೆ 1 ಟೀ ಸ್ಪೂನಷ್ಟು, ಕಾಯಿ ತುರಿ ಸ್ವಲ್ಪ ರುಚಿಗಷ್ಟೇ ಇದೆಲ್ಲ, ಕಾಯಿ ತುರಿ ಸ್ಕಿಪ್ ಮಾಡಲೂಬೋದು. ಮತ್ತು Capsicum ನ ತುಂಬ ಸಣ್ಣದಾಗಿ ಹಚ್ಚಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ Capsicum ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜಿನ 2 ಈರುಳ್ಳಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿರೋದು. ಒಂದು Carrot ನ ತುರಿದಿಟ್ಕೊಂಡಿದ್ದೀನಿ. ಮತ್ತು ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಎರಡನ್ನೂ ಇಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿದ್ರೆ ಅದನ್ನು ಸೇರಿಸ್ಕೊಳ್ಬೋದು. ಇಂಥದ್ದೇ ಅಂತ ಏನಿಲ್ಲ, ಮನೆಯಲ್ಲಿ ಯಾವುದು ರೆಡಿ ಇರುತ್ತೋ ಆ ತರಕಾರಿಗಳನ್ನು ಬಳಸ್ಬೋದು. ಎಲೆಕೋಸು, ಗೆಡ್ಡೆಕೋಸು ಕೂಡ ಹಾಕ್ಬೋದು. ಗೆಡ್ಡೆಕೋಸನ್ನ ತುರಿದ್ಬಿಟ್ಟು ಎಲೆಕೋಸನ್ನ ಸಣ್ಣದಾಗಿ ಹೆಚ್ಚಾಕ್ಬೋದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಎಳ್ಳು ಹಾಕಿದ್ರೆ ತುಂಬಾ ರುಚಿ ರುಚಿಯಾಗಿರುತ್ತೆ, ಹಾಗಾಗಿ ಎಳ್ಳು ಹಾಕಲೇಬೇಕು ಈ ಥರ ರೊಟ್ಟಿಗಳಿಗೆ. ಸಜ್ಜೆ ಜೊತೆಗೆ ಎಳ್ಳು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಧನಿಯಾ ಪುಡಿ ಒಂದು 1/4 ಟೀ ಸ್ಪೂನಷ್ಟು, ಅರಿಶಿನ ಪುಡಿ ಅರ್ಧ ಟೀ ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ಅಚ್ಚಖಾರದ ಪುಡಿ. ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಹಾಕಿದ್ದೆ. ಮೆಣಸಿನ್ಕಾಯಿನ ಪೇಸ್ಟ್ ಥರ ಮಾಡ್ಕೊಂಡು ಕೂಡ ಹಾಕ್ಬೋದು, ಸಣ್ಣದಾಗಿ ಹಚ್ಚಿನೂ ಹಾಕ್ಬೋದು. ಉಪ್ಪು 2 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ ಇಲ್ಲಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿದ್ದಾಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಉಗುರು ಬೆಚ್ಚಿನ ನೀರಿನಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ತಾ ಹೋಗಬೇಕು. ತುಂಬ ಬಿಸಿನೂ ಇರಬಾರ್ದು, ತಣ್ಣೀರು ಬೇಡ. ಉಗುರು ಬೆಚ್ಚಿನ ನೀರಲ್ಲಿ ಕಲಸಿದ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಸಲ ನೀರು ಹಾಕ್ಕೊಂಡು ಕಲಿಸ್ಬಾರ್ದು, ಇದು ಜಾಸ್ತಿ ನೀರನ್ನ ಹಿಡ್ಕೊಳ್ಳಲ್ಲ ಸಜ್ಜೆ ಹಿಟ್ಟು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಕಲಿಸ್ಬೇಕು. ಈಗ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಯಾವಾಗಲೂ ಅಕ್ಕಿ ಗೋಧಿನೇ ಹೆಚ್ಚಾಗಿ ಬಳಸ್ತೀವಿ. ಈ ಥರ ಸಜ್ಜೆ, ಜೋಳ ಇದನ್ನೆಲ್ಲ ಹೆಚ್ಚಾಗಿ ಬಳಸೋದೇ ಇಲ್ಲ. ಇದರಲ್ಲೆಲ್ಲ ತುಂಬ ಫೈಬರ್ ಇದೆ, ಐರನ್ ತುಂಬ ಇರುತ್ತೆ, ಕ್ಯಾಲ್ಶಿಯಮ್ ಇದೆ. ಹೀಗಾಗಿ ಸಾಧ್ಯವಾದಷ್ಟು ಇದನ್ನೆಲ್ಲ ನಮ್ಮ ಆಹಾರದಲ್ಲಿ ಸೇರಿಸ್ಕೊಂಡ್ರೆ ಹೆಲ್ತ್ ಬೆನಿಫಿಟ್ಸ್ನ ಪಡ್ಕೊಳ್ಬೋದು. ಈಸಿಯಾಗಿ ಕೂಡ ಮಾಡ್ಬೋದು ಈ ಥರ ರೊಟ್ಟಿಗಳನ್ನು, ಕಷ್ಟ ಏನಿಲ್ಲ. ಡಯಾಬಿಟಿಕ್ ಪೇಷಂಟ್ಸ್ಗಂತೂ ಇದು ಬೆಸ್ಟ್ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಫೈಬರ್ ಜಾಸ್ತಿ ಇದೆ, ತುಂಬ ತರಕಾರಿಗಳನ್ನು ಬೇರೆ ಸೇರಿಸಿರ್ತೀವಿ. ಹಾಗಾಗಿ ಇಷ್ಟೇ ಸಾಕಾಗುತ್ತೆ. ಇನ್ನೊಂದು ಚೂರು ನೀರು ಹಾಕ್ಕೊಳ್ತೀನಿ. ಇದು ಉಗುರು ಬೆಚ್ಚಿನ ನೀರು ಅಂದರೆ ಯಾವ ಥರ ಅಂದರೆ, ನಾನು ಈ ಥರ ಕೈಯಲ್ಲಿ ಹಾಕ್ಕೊಂಡಾಗ ತುಂಬ ಬಿಸಿ ತಟ್ಟಲ್ಲ, ಬಿಸಿ ಇರುತ್ತೆ ಆದರೆ ಬಿಸಿ ತಟ್ಟಲ್ಲ, ತಡೆಯೋಕ್ಕಾಗಲ್ಲ ಬಿಸಿ ಅನ್ನೋಷ್ಟು ಬಿಸಿ ಇರಲ್ಲ. ಈ ಹದದಲ್ಲಿ ನೀರು ಬಿಸಿ ಮಾಡಿಕೊಂಡು ಹಿಟ್ಟು ಕಲಿಸ್ಕೊಳ್ಳಿ. ಇದನ್ನು ಕಲಸಿ ಇಡೋದೇನು ಬೇಡ, ಕಲಸಿದ ಕೂಡಲೇ ರೊಟ್ಟಿ ಮಾಡಿಬಿಡ್ಬೋದು. ಹಿಟ್ಟು ರೆಡಿ ಆಯಿತು ಕಲಸಿದ್ದು. ನೋಡಿ, ಈ ಹದಕ್ಕೆ ಕಲಸಿದ್ದೀನಿ ನಾನು. ತುಂಬ ಮೆತ್ತಗೂ ಕಲಸಿಲ್ಲ, ತೀರಾ ಗಟ್ಟಿಯಾಗಿ ತಟ್ಟೋದಕ್ಕೂ ಬರಬೇಕಲ್ಲ, ಹಾಗಾಗಿ ತೀರಾ ಗಟ್ಟಿಯಾಗೂ ಕಲಿಸ್ಬಾರ್ದು. ಇದು ಕರೆಕ್ಟಾಗಿದೆ, ಈ ಥರ ಹದದಲ್ಲಿ ಕಲಿಸ್ಕೊಳ್ಳಿ. ಇದನ್ನು ತವಾ ಮೇಲೂ ತಟ್ಬೋದು, ಹೋಳಿಗೆ ಶೀಟ್ ಇದ್ದರೆ ಅದರಲ್ಲೂ ತಟ್ಬೋದು. ಎರಡೂ ಥರ ತೋರಿಸ್ತಾ ಇದ್ದೀನಿ ನಾನು. ಮೊದಲಿಗೆ ಇಲ್ಲಿ ಒಂದು ನಾನ್ ಸ್ಟಿಕ್ ತವಾ ಮೇಲೆ ರೊಟ್ಟಿ ತಟ್ಟಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ 2 ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಹಚ್ಕೊಂಡ್ಬಿಡ್ತೀನಿ. ಈ ಎಣ್ಣೆ ಈ ಥರ ಹಾಕೋದ್ರಿಂದ ಹೆಂಚಿಗೆ ಮೆತ್ಕೊಳ್ಳಲ್ಲ ಅನ್ನೋದು ಒಂದು ರೀಸನ್ ಆದರೆ, ತುಂಬ ಚೆನ್ನಾಗಾಗುತ್ತೆ ರೊಟ್ಟಿ, ಗರಿ ಗರಿಯಾಗಿ ಬರುತ್ತೆ. ಅದು ಒಂದು ಕಾರಣ ಎಣ್ಣೆ ಹಚ್ಚೋದು. ಇಷ್ಟು ದಪ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ತಟ್ಟಿದ್ರೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ತರಕಾರಿಗಳು ಹಾಕಿರೋದ್ರಿಂದ ತುಂಬ ತೆಳ್ಳಗೆ ತಟ್ಟಕ್ಕೂ ಸರಿ ಹೋಗಲ್ಲ, ತೀರಾ ದಪ್ಪಗೂ ಬೇಡ. ಇನ್ ಬಿಟ್ವೀನ್ ತಟ್ತೀನಿ ನಾನು. ದಪ್ಪಗೆ ತಟ್ಟಿದ್ರೆ ಇಷ್ಟ ಆಗುತ್ತೆ ಅನ್ನಂಗಿದ್ರೆ ಸ್ವಲ್ಪ ದಪ್ಪದಾಗೇ ತಟ್ಕೊಳ್ಬೋದು. ಇಷ್ಟು ತಟ್ತೀನಿ ಸಾಕು ನಾನು. ಇಲ್ಲಿ ತರಕಾರಿಗಳು ಹಾಕಿರೋದ್ರಿಂದ ಬ್ರೇಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಹಾಗಾಗಿ ತುಂಬ ತೆಳ್ಳಗೆ ತಟ್ಟಕ್ಕೆ ಹೋಗಬಾರ್ದು. ಈಗ ನಾನು ತಟ್ಟಿರೋದು ಕರೆಕ್ಟಾಗಿದೆ. ಈ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಎಣ್ಣೆ ಹಾಕ್ತೀನಿ. ಎಲ್ಲ ಮಸಾಲೆ ರೊಟ್ಟಿಗಳು ಮಾಡೋ ಮೆಥಡಲ್ಲೇ ಇದನ್ನು ಮಾಡೋದು. ಸಜ್ಜೆ ಹಿಟ್ಟು ಕಡಲೆ ಹಿಟ್ಟು ಎರಡನ್ನು ಮಾತ್ರ ಬಳಸೋದಷ್ಟೇ ಇಲ್ಲಿ. ಈಗ ಹೋಳಿಗೆ ಶೀಟ್ ಮೇಲೆ ಒಂದು ತಟ್ಟಿ ತೋರಿಸೋಣ. ಇದಕ್ಕಂತೂ ಚೆನ್ನಾಗಿ ಎಣ್ಣೆ ಹಾಕಲೇಬೇಕು. 2 ಸ್ಪೂನ್ ಎಣ್ಣೆ ಹಾಕ್ತೀನಿ ಮೊದಲಿಗೆ. ಚೆನ್ನಾಗಿ ಸ್ಪ್ರೆಡ್ ಮಾಡೋಣ, ಈವನ್ನಾಗಿ ಎಣ್ಣೆನ ಸ್ಪ್ರೆಡ್ ಮಾಡಬೇಕು. ಉತ್ತರ ಕರ್ನಾಟಕದ ಕಡೆ ಎಲ್ಲ ಬಟ್ಟೆನಲ್ಲೂ ತಟ್ತಾರೆ. ನಿಮಗೆ ಅನುಕೂಲ ಅನಿಸಿದ್ರೆ ಬಟ್ಟೆ, ಬಿಳಿ ಬಟ್ಟೆ, ಕ್ಲೀನಾಗಿರೋ ಬಿಳಿ ಬಟ್ಟೆನಲ್ಲಿ ಕೂಡ ಒದ್ದೆ ಮಾಡಿ ಬಟ್ಟೆನ ತಟ್ಬಿಟ್ಟು ಬೇಯಿಸ್ಬೋದು. ಇದೇ ಥರ ಮಸಾಲೆ ರೊಟ್ಟಿ ನಾನು ಜೋಳದ ಹಿಟ್ಟು ಬಳಸಿ ಕೂಡ ಮಾಡಿದ್ದೆ. ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ, ಚೆಕ್ ಮಾಡಿ. ಅದು ಕೂಡ ಮಾಡ್ಕೊತೀನಿ. ಎರಡು ತುಂಬ ಹೆಲ್ತಿಯಾಗಿರೋ ರುಚಿ ರುಚಿಯಾಗಿರೋವಂಥ ಒಂದು ಮಸಾಲೆ ರೊಟ್ಟಿಗಳು. ಫಾಲೋ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೇಲಿಸ್ಟಲ್ಲಿ ಹೋಗಿ ರೋಟಿ ರೆಸಿಪೀಸ್ ಅಂತ ಹೋದರೆ ವೆರೈಟಿ ವೆರೈಟಿ ರೊಟ್ಟಿಗಳು ಮಾಡಿದ್ದೀನಿ, ಚೆಕ್ ಮಾಡಿ ಪ್ಲೀಸ್.
ಈಗ ರೊಟ್ಟಿ ಬೇಯಿಸೋಕೆ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸಬೇಕು. ಒಂದು ಲಿಡ್ ಕವರ್ ಮಾಡ್ತೀನಿ. ಎರಡೂ ಸೈಡು ಬೇಯಿಸೋಣ. ಈಗ ಹೋಳಿಗೆ ಪೇಪರಲ್ಲಿ ತಟ್ಟಿರೋ ರೊಟ್ಟಿನ ಕಬ್ಬಿಣದ ಹೆಂಚಿಟ್ಟಿದ್ದೀನಿ, ಅದು ಬಿಸಿಯಾಗಿದೆ. ಈಗ ಸ್ವಲ್ಪ ಎಣ್ಣೆ ಹಾಕಿ ತಿರುವಾಕೋಣ. ಇದು ಕೂಡ ಎಷ್ಟು ಗರಿ ಗರಿಯಾಗಿ ಬಂದಿದೆ ನೋಡ್ತಾ ಇರ್ಬೋದು. ಎರಡೂ ಮೆಥಡಲ್ಲೂ ಮಾಡ್ಬೋದು, ಯಾವುದು ಅನುಕೂಲ ಇದೆಯೋ ಆ ಥರ ಮಾಡ್ಕೊಂಡು ಹೋಗ್ಬೋದು. ಈಗ ಇದಾಗಿದೆ, ಎರಡು ಸೈಡ್ ಬೇಯಿಸಿದ್ದೀನಿ. ಸಜ್ಜೆಹಿಟ್ಟಿನ ಮಸಾಲೆ ರೊಟ್ಟಿ ತರಕಾರಿಗಳೆಲ್ಲ ಸೇರಿಸಿ ಮಾಡಿರೋದು ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನೀವು ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಈ ರೊಟ್ಟಿ ಜೊತೆ ನಾನಿಲ್ಲಿ ಟೊಮೆಟೊ ಚಟ್ನಿ ಮತ್ತು ಗಟ್ಟಿ ಮೊಸರು ಸರ್ವ್ ಮಾಡಿದ್ದೀನಿ. ತುಪ್ಪ, ಬೆಣ್ಣೆ ಯಾವುದ್ರ ಜೊತೆಗೂ ಇದು ಚೆನ್ನಾಗಿರುತ್ತೆ, ಚಟ್ನಿ ಮಾಡಲೇಬೇಕು ಅಂತಿಲ್ಲ. Thank you.